369 Cab. Cab your way every day, safe, reliable and on time. ತಾಲೂಕಿನ ಶ್ರೀ ಅಡವಿ ಅಮರೇಶ್ವರ ಗ್ರಾಮದಲ್ಲಿನ ಶ್ರೀ ಸುವರ್ಣಗಿರಿ ವಿರಕ್ತ ಮಠದಲ್ಲಿ ಶುಕ್ರವಾರ ಶ್ರೀ ಅಡವಿ ಅಮರೇಶ್ವರ 71ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾರಥೋತ್ಸವ ನಡೆಯಿತು. ಶ್ರೀಮಠದಲ್ಲಿ ನಡೆದ ಪ್ರವಚನ ಮಹಾಮಂಗಲ ಕಾರ್ಯಕ್ರಮದಲ್ಲಿ ಒಳಬಳ್ಳಾರಿಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಮತ್ತು ಎಲ್ಲ ಸದ್ಭಕ್ತರಿದ್ದರು. ಅಡವಿ ಅಮರೇಶ್ವರದ ಕ್ಷೇತ್ರದ 71ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಇದು ಒಳ್ಳೆಯ ವೈಭವದ ನಡೆದಿರ್ತಕ್ಕಂಥ ಈ ಜಾತ್ರೆ. ಪರಮ ಪೂಜ್ಯ ಆರಾಧ್ಯ ಗುರುಗಳು ಈ ಅಮರೇಶ್ವರನ ಸ್ಥಾಪನಾ ಮಾಡಿ 71 ವರ್ಷ ಗತಿಸಿದವು. ಅವರು ಪಾದ ಇಟ್ಟು ಈ ಕ್ಷೇತ್ರ ಮಹಾಕ್ಷೇತ್ರವನ್ನು ಮಾಡಿದರು. ಕ್ಷೇತ್ರವನ್ನು ಮಾಡಿ ಎಲ್ಲರಿಗೂ ಬೇಡಿದ ಬೇಡಿದ ಇಷ್ಟಾರ್ಥವನ್ನು ಕೊಡ್ತಕ್ಕಂಥ ಕ್ಷೇತ್ರ ಅಮರೇಶ್ವರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಯಾರ್ಯಾದ್ರಿಗೂ ಎಂತೆಂಥ ಕಾಯಿಲೆಗಳನ್ನು ನಿವಾರಣೆ ಆಗಿರ್ತಕ್ಕಂಥ ಈ ಮಾಡಿರ್ತಕ್ಕಂಥ ಈ ಕ್ಷೇತ್ರ. ಇದೇ ಕರಾಬದಿನ್ನಿ ಮಲ್ಲಣ್ಣ ಸಾವುಕಾರ ಕ್ಷಯ ಕ್ಯಾನ್ಸರ್ ರೋಗ ಆಗಿರ್ತಕ್ಕಂಥ, ಕ್ಯಾನ್ಸರ್ ರೋಗ ಆಗಿರ್ತಕ್ಕಂಥ ಮಲ್ಲಣ್ಣ ಸಾವುಕಾರ ಹುಬ್ಬಳ್ಳಿಯಲ್ಲಿ ಎಲ್ಲ ತೋರಿಸಿ RB Patil ತೋರಿಸಿದ್ರು ಕೂಡ.
ಶ್ರೀ ಇಲಕಲ್ ವಿಜಯ ಮಹಾಂತ ಶಿವಯೋಗಿಗಳ ಜೀವನ ದರ್ಶನ ಪ್ರವಚನ ನೀಡಿದ ಮೈಸೂರಿನ ನಿರಂಜನ ದೇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಒಡೆಯರಾದ ಶಾಂತಮಲ್ಲ ಶಿವಯೋಗಿ ಅವರಿಗೆ.